ಅಂತರ ಅಂತರವಿರದೆ ಹತ್ತಿರ ಹತ್ತಿರವಾಗು, ನಂತರ ನಂತರ ಎನ್ನದೆ ಪ್ರಶ್ನೆಗೆ ಉತ್ತರವಾಗು, ಆತುರ ಕಾತುರ ಪಡದೆ ಗುಣದಲ್ಲಿ ಎತ್ತರವಾಗು, ಅರಿವಿನ ಅಂಬರ ಏರಿ ನಾಳೆಗೆ ನೇಸರವಾಗು. ಬಂಧಿಗಳೆಂಬುದು ದುಸ್ತರ, ಬಂಧಗಳೆಂಬುದು ಸುಸ್ವರ, ಕಣ್ಣು ಬೆಳಗಿನ ತಂಬುರ.
ಉತ್ತಮರ ಸಂಗ ಉಳ್ಳವರಿಗೆ ಬೇಕು. ಉತ್ತಮರ ಸಂಗ ಉಳ್ಳವರಿಗೆ ಬೇಕು, ಮಧ್ಯಮರ ಸಂಗ ಮನೆ ತನಕ ಸಾಕು, ಅಧಮರ ಸಂಗ ಯಾತಕ ಬೇಕು? ಅಧಮರ ಸಂಗ ಯಾತಕ ಬೇಕು? ಕುಂತರೆ ಚಿಕ್ಕವ, ನಿಂತರೆ ದೊಡ್ಡವ, ಮಲಗಿದರೆ ಮಾನವ. ಕುಂತರೆ ಚಿಕ್ಕವ, ನಿಂತರೆ ದೊಡ್ಡವ, ಮಲಗಿದರೆ ಮಾನವ. ಅಲ್ಲಿ ತನಕ ಕಾಯ್ದುಕೋ ಮಾನವ, ನಿನ್ನ ಮಾನವ, ಮಾನವ ಸ್ವಾಭಿಮಾನವ. ಹಣವಂತನಾದರೆ ಹಸಿವು ಹೆಚ್ಚು, ಬಲವಂತನಾದರೆ ಬಳಲಿಕೆ ಹೆಚ್ಚು, ವಿದ್ಯಾವಂತನಾದರೆ ವಿಪರೀತ ಹುಚ್ಚು, ವಿಚಾರಿಯಾದರೆ ವಿನಾಕಾರಣ ಕೆಚ್ಚು. ಉತ್ತಮರ ಸಂಗ ಉಳ್ಳವರಿಗೆ ಬೇಕು.
ಅಂತರ ಅಂತರವಿರದೆ ಹತ್ತಿರ ಹತ್ತಿರವಾಗು, ನಂತರ ನಂತರ ಎನ್ನದೆ ಪ್ರಶ್ನೆಗೆ ಉತ್ತರವಾಗು. ಆತುರ ಕಾತುರ ಪಡದೆ ಗುಣದಲ್ಲಿ ಎತ್ತರವಾಗು, ಅರಿವಿನ ಅಂಬರ ಏರಿ ನಾಳೆಯ ನೇಸರವಾಗು. ಬಂಧಿಗಳೆಂಬುದು ದುಸ್ತರ, ಬಂಧಗಳೆಂಬುದು ಸುಸ್ವರ, ತಂಡವು ಬೆಳಗಿನ ತಂಬುರ. ತರ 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 ತರ.
ಅತ್ತ ಇತ್ತ ಸುತ್ತ ಮುತ್ತ ನಾನಾ ಥರ ಜನ, ಒಬ್ಬರ ಹಾಗೆ ಒಬ್ಬರು ಇರಲು ಸಾಧ್ಯವೇನೋ ಜಾಣ. ತಾಳಿ ಬಾಳಿ ಹೊಂದಿಕೊಂಡು ನಡೆಯಬೇಕು ದಿನ, ಹಂಚಿಕೊಂಡು ನಡೆದರೇನೆ ಶಿವ ಮೆಚ್ಚೋದಣ್ಣ. ಸಮಯಗಳ ಸೆರೆಮನೆಯ ಬಂಧಿಗಳು ನಾವೆಲ್ಲ, ಭರವಸೆಯ ನೆರೆಮನೆಯ ಬಂಧುಗಳು ಊರೆಲ್ಲ. ಉತ್ತಮರ ಸಂಗ ಉಳ್ಳವರಿಗೆ ಬೇಕು, ಮಧ್ಯಮರ ಸಂಗ ಮನೆ ತನಕ ಸಾಕು, ಅಧಮರ ಸಂಗ ಯಾತಕ ಬೇಕು, ಅಧಮರ ಸಂಗ ಯಾತಕ ಬೇಕು.
ಎಲ್ಲರಿಗೂ ಪ್ರೀತಿಯ ನಮಸ್ಕಾರ. ಸಾಮಾನ್ಯವಾಗಿ ಒಂದು ಪಂಜರದಲ್ಲಿರುವಂತಹ, ಪಂಜರದಲ್ಲಿ ಬಂಧಿತವಾಗಿರುವಂತಹ ಒಂದು ಪಕ್ಷಿ ಹಾಡೋದನ್ನ ಎಲ್ಲರೂ ಸಂತೋಷವಾಗಿ ಕೇಳ್ತೀವಿ. ಆದ್ರೆ ಒಂದು ಕೇಂದ್ರ ಕಾರಾಗೃಹ ಅನ್ನುವಂಥ ದೊಡ್ಡ ಪಂಜರದಲ್ಲಿ ಬಂಧಿತವಾಗಿರುವಂತಹ ಕೆಲವು ಪಕ್ಷಿಗಳ ನಿಜವಾದ ಪ್ರತಿಭೆ ಹೊರಗಡೆ ಪ್ರಪಂಚಕ್ಕೆ ಗೊತ್ತೇ ಆಗೋದಿಲ್ಲ. ಒಂದು ಕ್ಷಣದ ಆವೇಶ, ಒಂದು ಕ್ಷಣದ ದ್ವೇಷ ಏನೇನೋ ಮಾಡಿಸಿರುತ್ತೆ ಮನುಷ್ಯನನ್ನ.
ಉತ್ತಮರ ಸಂಗ ಉಳ್ಳವರಿಗೆ ಬೇಕು, ಮಧ್ಯಮರ ಸಂಗ ಮನೆ ತನಕ ಸಾಕು, ಅಧಮರ ಸಂಗ ಯಾತಕ ಬೇಕು.
ನಮಸ್ಕಾರ. ಕರ್ನಾಟಕದ ಕಾರಾಗೃಹ ಮತ್ತು ಸುಧಾರಣಾ ಸೇವಾ ಇಲಾಖೆ ನಮ್ಮ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ಒಬ್ಬ ಅರುಣ್ ಆಚಾರಿ ಅಂತ ಒಬ್ಬ ಖೈದಿ, ಅವರಿಗೆ ಗಾಯನ ಸಿಂಗಿಂಗ್ ಅಂತ ಬಹಳ ಇಂಟ್ರೆಸ್ಟ್ ತೋರಿಸ್ತಿದ್ರಿಂದ ನಮ್ಮ ಪ್ರಿಸನ್ ನಲ್ಲಿರುವ ಚೀಫ್ ಸೂಪರಿಂಟೆಂಡೆಂಟ್ ಅವರು ಅದನ್ನು ಗುರುತಿಸಿ ಅವರಿಗೆ ಒಂದು ಅವಕಾಶ ಕಲ್ಪಿಸಬೇಕು. ಅವ್ರಿಗೊಂದು ಅವಕಾಶ ಸಿಕ್ಕಿ ಸಮಾಜದಲ್ಲಿ ಒಂದು ಹೆಸರು ಮಾಡಿಸ್ಕೊಂಡಿದ್ರೆ ಅವ್ರಿಗೆ ಮನಪರಿವರ್ತನೆ ಆಗಿ ಒಳ್ಳೆಯವನಾಗ್ಲಿಕ್ಕೆ ಒಂದು ಅವಕಾಶ ಬರ್ಬೋದಂತ ಇಂಟ್ರೆಸ್ಟ್ ತಗೊಂಡ್ಬಿಟ್ಟು ವಿಶೇಷವಾದ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಈ ಪ್ರಯತ್ನಕ್ಕೆ ನಮ್ಮ ಖ್ಯಾತ ಸಂಗೀತ ನಿರ್ದೇಶಕರಾಗಿದ್ದ ಶ್ರೀ ಕಲ್ಯಾಣ್ ಅವರು ಅವರ ಆ, ಸಾಮಾಜಿಕ ಕಳಕಳಿಯಿಂದ ಇದನ್ನು ಗುರುತಿಸಿ ಅವರಿಗೆ ಒಂದು ಒಳ್ಳೆ ಅವಕಾಶ ಸ- ಕೊಟ್ಟು ಒಂದು ರೆಕಾರ್ಡಿಂಗ್ ಮಾಡಿ ಈಗ ಬಿಡುಗಡೆ ಮಾಡ್ತಾ ಇದ್ದಾರೆ. I really express my gratitude and thanks to the music director Shri K Kalyan, who has taken a step forward and joined hands with the prison department in recognizing the talents among the prisoners. And I am sure this will go a long way in encouraging the prisoners who have talents to come out into the society and uh, become useful citizens for themselves and also take a part in reformation in society. Thank you so much. ನಮಸ್ಕಾರ.
ಕುಂತರೆ ಚಿಕ್ಕವ, ನಿಂತರೆ ದೊಡ್ಡವ, ಮಲಗಿದರೆ ಮಾನವ. ಅಲ್ಲಿ ತನಕ ಕಾಯ್ದುಕೋ ಮಾನವ, ನಿನ್ನ ಮಾನವ, ಮಾನವ ಸ್ವಾಭಿಮಾನವ.
ಮೊದಲ ಬಾರಿಗೆ ಅರುಣ್ ಆಚಾರ್ಯ ಅಂತ ಶಿಕ್ಷಾ ಬಂದಿಯನ್ನು ಗಮನಿಸಿದಾಗ ನಾನು ಅವರ ಸಂಗೀತ ಜ್ಞಾನವನ್ನು ಯಾಕೆ ಆ, ಸಮಾಜದ ಮುಖ್ಯ ವಾಹಿನಿಗೆ ತೋರಿಸಬಾರದು ಅಂತ ಯೋಚಿಸಿ, ನನಗೆ ಈ ಹಿಂದೆನೆ ಆತ್ಮೀಯರಾಗಿ ಪರಿಚಯ ಇದ್ದ ಸಿ ಕಲ್ಯಾಣ್ ಸರ್ ಅವರು ಗಮನಕ್ಕೆ ತಂದಾಗ, ಅವರು ಇದು ಒಳ್ಳೆಯ ಒಂದು ಇನಿಷಿಯೇಟಿವ್ ಅಂತ ತಿಳಿದು ಬೆಂಗಳೂರು ಕೇಂದ್ರಕ್ಕೆ ಬಂದು ಒಂದು ಪ್ರತ್ಯೇಕವಾದ ಒಂದು ಹಾಡನ್ನು ಅವರು ಸ್ವಂತವಾಗಿ ರಚನೆ ಮಾಡಿ ಆ ಹಾಡನ್ನು ಅರುಣ್ ಆಚಾರ್ಯ ಬಂದಿಯ ಆ, ಜೊತೆಯಲ್ಲಿ ಹಾಡಲು ತಿಳಿಸುತ್ತಾರೆ.
ಹಣವಂತನಾದರೆ ಹಸಿವು ಹೆಚ್ಚು, ಬಲವಂತನಾದರೆ ಬಳಲಿಕೆ ಹೆಚ್ಚು.
ಕಾರಾಗೃಹಗಳು ಕೇವಲ ಶಿಕ್ಷೆಯ ತಾಣಗಳಲ್ಲ, ಶಿಕ್ಷಣ ನೀಡುವ ಜಾಗಗಳು ಹೌದು. ಕಾರಾಗೃಹಕ್ಕೆ ಬರುವಂತಹ ಕಾರಣಗಳು ಹಲವು ಇರಬಹುದು. ಆದ್ರೆ ಕಾರಾಗೃಹದಿಂದ ಹೊರಗಡೆ ಹೋಗುವಂತಹ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಸಮಾಜದ ಉತ್ತಮ ಮನುಷ್ಯನಾಗಿ, ಒಂದು ಅಪರಾಧ ಮುಕ್ತ ಸಮಾಜದ ರಾಯಭಾರಿಯಾಗಿ ಹೋಗ್ಬೇಕು ಅನ್ನೋದು ನಮ್ಮ ಇಲಾಖೆಯ ಘನ ಉದ್ದೇಶ. ಕಾರಾಗೃಹದಲ್ಲಿ ಇರುವಂತಹ ಬಂದಿ ನಿವಾಸಿಗಳು ಕೂಡ ಆ, ಮನುಷ್ಯರು. ಅವರಲ್ಲಿ ಹಲವಾರು ಆ, ಪ್ರತಿಭೆಗಳಿದಾವೆ. ಆ ಪ್ರತಿಭೆಗಳಿಗೆ ಅವಕಾಶವನ್ನ ಕೊಡುವ ಮೂಲಕ ಅವರನ್ನ ಒಳ್ಳೆಯ ವ್ಯಕ್ತಿಯನ್ನಾಗಿ ರೂಪಿಸಬಹುದು ಅನ್ನುವಂತಹ ಒಂದು ಮನಸ್ಸನ್ನ ಇಟ್ಕೊಂಡು ಸಂಗೀತ ನಿರ್ದೇಶಕರಾದಂತಹ ಕಲ್ಯಾಣ್ ಸರ್ ಮತ್ತು ತಂಡದವರು ನಮ್ಮಲ್ಲಿಗೆ ಬಂದು ಆ ಬಂದಿ ನಿವಾಸಿಯನ್ನ ಗುರುತಿಸಿ, ಅವನ ಪ್ರತಿಭೆಯನ್ನ ಗುರುತಿಸಿ, ಅವನಿಗೆ ಅವಕಾಶವನ್ನ ಕೊಟ್ಟು ಅವನ ಹಾಡನ್ನು ಕೂಡ ರೆಕಾರ್ಡ್ ಮಾಡಿದ್ದಾರೆ.
ವಿದ್ಯಾವಂತನಾದರೆ ವಿಪರೀತ ಹುಚ್ಚು, ವಿಚಾರಿಯಾದರೆ ವಿನಾಕಾರಣ ಕೆಚ್ಚು. ಉತ್ತಮರ ಸಂಗ ಉಳ್ಳವರಿಗೆ ಬೇಕು.
ಬೆಂಗಳೂರು ಕೇಂದ್ರ ಕಾರಾಗೃಹದ ಶಿಕ್ಷಾ ಬಂದಿಯಾಗಿರ್ತಕ್ಕಂಥ ಅರುಣಾಚಾರಿ ಈತನು ಅತ್ಯುತ್ತಮ ಗಾಯಕನಾಗಿದ್ದು, ಅರುಣಾಚಾರ್ಯ ಅಂತ ಅನೇಕ ಪ್ರತಿಭೆಗಳು ಕಾರಾಗೃಹದಲ್ಲಿ ಬಂದಿಯಾಗಿದ್ದಾರೆ. ಅವರ ಪ್ರತಿಭೆ ಬಂದಿ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಇವತ್ತು ಸಂಗೀತ ನಿರ್ದೇಶಕರಾಗಿರುವ ಕೆ ಕಲ್ಯಾಣ್ ಸರ್ ಅವರ ನೇತೃತ್ವದಲ್ಲಿ ರೆಕಾರ್ಡಿಂಗ್ ಮಾಡಿ ಆತನ ಹಾಡನ್ನು ಈ ಸಮಾಜಕ್ಕೆ ತೋರಿಸ್ಬೇಕನ್ನೋ ಪ್ರಯತ್ನವನ್ನು ಮಾಡಿದ್ದೀವಿ. ಕಲ್ಯಾಣ್ ಸರ್ ಅವರು ಮತ್ತು ಇಲಾಖೆಯ ಹಿರಿಯ ಅಧಿಕಾರಿಗಳು ಇದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಅತ್ತ ಇತ್ತ ಸುತ್ತ ಮುತ್ತ ನಾನಾ ಥರ ಜನ, ಒಬ್ಬರ ಹಾಗೆ ಒಬ್ಬರು ಇರಲು ಸಾಧ್ಯವೇನೋ ಜಾಣ.
ಶಿಕ್ಷಾ ಬಂದಿಯಾದ ಶ್ರೀ ಅರುಣ್ ಆಚಾರ್ ಒಳ್ಳೆ ಕಂಠವನ್ನು ಹೊಂದಿದ್ದು, ಅವರ ಒಂದು ಹಾಡಿನ ಅಭ್ಯಾಸವನ್ನು ನೋಡಿರುವಂತಹ ನಮ್ಮ ಮುಖ್ಯ ಅಧೀಕ್ಷಕರಾದ ಶ್ರೀ ಸುರೇಶ್ ರವರು ನಮ್ಮ ಶ್ರೀ ಕೆ ಕಲ್ಯಾಣ್ ರವರ ಸ್ಟುಡಿಯೋಗೆ ಕಳಿಸ್ಕೊಟ್ಟು, ಶ್ರೀ ಕೆ ಕಲ್ಯಾಣ್ ರವರು ಒಂದು ಒಳ್ಳೆ ಹಾಡನ್ನು ಕಂಪೋಸ್ ಮಾಡಿ ರೆಕಾರ್ಡ್ ಮಾಡಿರ್ತಾರೆ. ಜೈಲಲ್ಲಿ ಬರೀ ನೆಗೆಟಿವಿಟಿನೇ ಅಲ್ಲ, ಪಾಸಿಟಿವ್ ಥಿಂಗ್ಸು ಇದೆ ಅಂತ ಒಂದು ತಲುಪಿಸ್ಬೇಕು.
ಸಮಯಗಳ ಸೆರೆಮನೆಯ ಬಂಧಿಗಳು ನಾವೆಲ್ಲ, ಭರವಸೆಯ ನೆರೆಮನೆಯ ಬಂಧುಗಳು ಊರೆಲ್ಲ.
ನಮಸ್ಕಾರ, ನನ್ನ ಹೆಸರು ಅರುಣ್ ಆಚಾರ್ಯ. ನನಗೆ ನ್ಯಾಯಾಲಯ ಹತ್ತು ವರ್ಷ ಜೈಲು ಶಿಕ್ಷೆ ನೀಡಿರುತ್ತೆ. ಈಗಾಗಲೇ ನಾನೊಂದು ತೊಂಬತ್ತು ವರ್ಷ ಜೈಲು ಶಿಕ್ಷೆ ಪೂರೈಸಿದ್ದೇನೆ. ನನಗೆ ಹಾಡುವುದೊಂದು ಅಭ್ಯಾಸ ಆಗಿರುತ್ತೆ. ಈ ಕಾರಾಗೃಹಕ್ಕೆ ಬಂದ ನಂತರ ನಾನು ಪರಿವರ್ತನಾ ಮೆಲೋಡಿಸಲ್ಲಿ ಹಾಡುವುದನ್ನು ಅಭ್ಯಾಸ ಮಾಡ್ಕೊಂಡು ಬಂದಿದ್ದೀನಿ. ಕಳೆದ ಹತ್ತು ತಿಂಗಳ ಹಿಂದೆ ಈ ಕಾರಾಗೃಹಕ್ಕೆ ನೂತನ ಮುಖ್ಯ ಅಧೀಕ್ಷಕರಾಗಿ ಕೆ ಸುರೇಶ್ ಸರ್ ಅವರು ಕರ್ತವ್ಯಕ್ಕೆ ಬರ್ತಾರೆ. ಹಾಗೆ ಅವರು ನಾನು ಹಾಡುವುದನ್ನು ಗಮನಿಸ್ತಾರೆ. ಅವರ ಆಪ್ತ ಸ್ನೇಹಿತರಾದಂತಹ ಖ್ಯಾತ ಮ್ಯೂಸಿಕ್ ಡೈರೆಕ್ಟರ್ ಆದಂತಹ ಕೆ ಕಲ್ಯಾಣ್ ಸರ್ ಅವ್ರ ಹತ್ರ ನನ್ನ ಹಾಡಿನ ಬಗ್ಗೆ ಚರ್ಚಿಸ್ತಾರೆ. ಅವರನ್ನ ಒಂದ್ ಬಾರಿ ಕಾರಾಗೃಹಕ್ಕೆ ಭೇಟಿ ಮಾಡ್ಲಿಕ್ಕೆ ಹೇಳ್ತಾರೆ. ಅದೇ ರೀತಿ ಒಂದ್ ಬಾರಿ ನಾವು ಸ್ಟುಡಿಯೋಗೆ ಹೋಗಿ ಹಾಡಾಡ್ತೀವಿ. ಈ ಕಾರಾಗೃಹಕ್ಕೆ ಬಂದ ನಂತರ ನಾನು ಹಾಡುವುದನ್ನು ಅಭ್ಯಾಸ ಮಾಡಿಕೊಂಡು ನಾನು ಪರಿವರ್ತನೆ ಆಗಿದ್ದೇನೆ.
ಉತ್ತಮರ ಸಂಗ ಉಳ್ಳವರಿಗೆ ಬೇಕು, ಮಧ್ಯಮರ ಸಂಗ ಮನೆ ತನಕ ಸಾಕು.